ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತು ನವರಾತ್ರಿಯ ನಾಲ್ಕನೇ ದಿನದ ರೆಸಿಪಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಕೂಷ್ಮಾಂಡ ದೇವಿಗೆ ಇಷ್ಟವಾದ ಬಣ್ಣ ಬಂದು ಹಳದಿ, ಅವರು ನೈವೇದ್ಯ ಬಂದು ಮಾಲ್ಪುವಾ ಅಂತೇಳಿ ಅದನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಆ ದೇವಿಗೆ ಇದು ತುಂಬ ಶ್ರೇಷ್ಠ. ಹಾಗಾಗಿ ಇದಕ್ಕೆ ಬೇಕಾಗಿರೋ ಸಾಮಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ 1 ಕಪ್ನಷ್ಟು, 1 ಕಪ್ಪು ಸಕ್ಕರೆ, ಅರ್ಧ ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ, ಆಮೇಲೆ ಹಾಲು, ಏಲಕ್ಕಿ ಪೌಡರ್, ಬಾದಾಮ್, ಗೋಡಂಬಿ, ದ್ರಾಕ್ಷಿನ ಸಣ್ಣ ಪೌಡ್ರ್ ಥರ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕಕ್ಕೆ ಹೆಚ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಹಾಲಿಗೆ ನಾನು ಸಕ್ಕರೆ ಹಾಕಿ ಕಲಿಸ್ತಾ ಇದ್ದೀನಿ, ಯಾಕಂದ್ರೆ ಆಮೇಲೆ ಹಿಟ್ಟಲ್ಲಿ ಹಾಕಿದ್ರೆ ಇದಾಗಲ್ಲ ಅನ್ನೋದಕ್ಕೋಸ್ಕರ 1 ಕಪ್ ಸಕ್ಕರೆ ಹಾಕೊಂತ ಇದ್ದೀನಿ ನೋಡಿ. ಹಾಲು ಮತ್ತು ಸಕ್ಕರೆ ಕರಗಬೇಕು, ಅದಕ್ಕೋಸ್ಕರ ಫಸ್ಟಿಗೆ ಇದನ್ನ ಮಾಡಕ್ ಮುಂಚೆ ಮಾಲ್ಪೋವನ್ ಮಾಡಕ್ ಮುಂಚೆನೆ ಒಂದು 10 ನಿಮಿಷ ಮುಂಚೆ ಇದನ್ನ ಕಲಸಿಟ್ಬಿಡೋಣ. ಸಕ್ಕರೆ ಮತ್ತೆ ಹಾಲು ಕರಗ್ಲಿ, ಒಂದು 10 ನಿಮಿಷ ಬಿಡ್ತೀನಿ ನಾನು ಹಾಗೆ. ಈಗ ಹಾಲು ಸಕ್ಕರೆ ಕರಗಿದೆ. ಈಗ ಮಾಲ್ಪುವಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಮೊದಲಿಗೆ ಮೈದಾ ಹಿಟ್ಟು ಹಾಕೊಂತ ಇದ್ದೀನಿ ನೋಡಿ. ಮೈದಾ ಹಿಟ್ಟಿನ ಜೊತೆಗೆ ಚಿರೋಟಿ ರವೆನೂ ಹಾಕೊಂತ ಇದ್ದೀನಿ. ಹಾಗೆ ಏಲಕ್ಕಿ ಪೌಡರ್, ಅದ್ರ ಜೊತೆ ಸಕ್ಕರೆ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಹಾಗೆ ನಾವು ಎಲ್ಲ ಸಣ್ಣಕ್ಕೆ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಹೆಚ್ಕೊಂಡಿದೀವಲ್ಲ ಅದನ್ನು ಹಾಕೊಂತ ಇದ್ದೀನಿ. ಈಗ ಇವೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಒಂದಕ್ಕೊಂದು ಚೆನ್ನಾಗಿ ಬೆರೆಯಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಸಕ್ಕರೆ ಮತ್ತೆ ಹಾಲಿಂದ ಇದಿಟ್ಕೊಂಡಿದೀವಲ್ಲ, ಈ ಹಾಲು ಹಾಕಿ ಕಲ್ಸ್ಕೊಳ್ಳೋಣ. ಇದನ್ನ ಎಷ್ಟು ಬೇಕೋ ನೋಡಿ ಕಲ್ಸ್ಕೊಳ್ಳೋದು. ಇದನ್ನ ನಾವು ದೋಸೆ ಹಿಟ್ಟಿನ ಹದ ಕಲ್ಸ್ಕೊಳ್ಳೋದು ನೋಡಿ. ಈ ರೀತಿ ಕಲ್ಸ್ಕೊತಾ ಇದ್ದೀನಿ ನಾನು ನೋಡಿ ಫ್ರೆಂಡ್. ಈ ರೀತಿ ಇಷ್ಟೇ ಈ ತರ ಕಲ್ಸಿಟ್ಕೊಂಡಿದ್ದೀನಿ. ಈಗ ಇದನ್ನೊಂದು 10 ನಿಮಿಷ ನೆನೆಯಕ್ ಬಿಡ್ತೀನಿ. ಈಗ ನೆಂದ ಮೇಲೆ ಎಣ್ಣೆಲಿ ಹಾಕಿ ಕರಿಯೋದು ಇದನ್ನ. ಈಗ ಇದನ್ನ 10 ನಿಮಿಷ ನೆನೆಯಕ್ ಬಿಡ್ತೀನಿ ನೋಡಿ ಫ್ರೆಂಡ್ಸ್. ನಾವು ಹಿಟ್ಟು ಕಲ್ಸಿಟ್ಟಿದ್ವಲ್ಲ, ನೋಡಿ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿದೆ, ಚೆನ್ನಾಗಿ ಈಗಾಗಿದೆ. ಇದು ಕರೆಕ್ಟ್ ಹದ ಇದೆ, ಇಷ್ಟಿದೆ. ಈಗ ನಾನು ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಇದನ್ನ ಹಾಕಕ್ಕೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ, ಬಹಳ ಎಣ್ಣೆ ಬೇಡ. ನಾನು ಅದಕ್ಕೆ ನೋಡಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಕಾಯ್ದೆ, ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇದನ್ನ ಈಗ ಹಾಕ್ತಾ ಇದ್ದೀನಿ ನೋಡಿ. ಒಂದ್ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ತಗೊಳ್ಳೋದು, ಈ ಎಣ್ಣೆಗೆ ಡೈರೆಕ್ಟ್ ಬಿಡೋದು. ಅದನ್ನ ಈಗಲೇ ಕೈಯಾಡೋದ್ ಬೇಡ, ಅದೇ ಬೆಂದಿ ಮೇಲ್ ಬರುತ್ತೆ. ಹಾಗಾಗಿ ನೋಡಿ, ಈಗ ಬಂದಾಗ ಹಿಂಗೆ ತಿರುಗಿಸ್ತಾ ಹಾಕಿದ್ರೆ ಸಾಕು. ತೆಗಿತಾ ಇದ್ದೀನಿ ನೋಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಒಂದೊಂದೇ ಸ್ಪೂನ್ ಹಾಕಿ ಈ ಥರ ತೆಗೆದ್ರೆ ಮಾಲ್ಪುವಾ ರೆಡಿ ನೋಡಿ. ಯಾಕಂದ್ರೆ ಇದು ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಹಾಗಾಗಿ ನಿಧಾನಕ್ಕೆ ತೆಗಿಬೇಕು. ಈ ರೀತಿ ತೆಗ್ದು ನೋಡಿ, ಇಲ್ಲಿ ಹಾಕ್ಕೊಂತ ಇದ್ದೀನಿ. ಈಗ ಇನ್ನೂ ತೋರಿಸ್ತೀನಿ ನೋಡಿ. ಒಂದು ಸ್ಪೂನ್ ಅಷ್ಟು ಹಂಗೆ ಪಟ್ಟಂತ ಹಾಕ್ಬಿಟ್ರೆ ಅದು ಮೇಲೆ ಎದ್ದು ಬರುತ್ತೆ. ಎಣ್ಣೆಲಿ ಕಾದಿದ ಕೂಡಲೇ ನೋಡಿ ಬರ್ತಾ ಇದೆ. ಈಗ ಬಂದ್ಮೇಲೆ ಒಂದ್ಸಲ ತಿರುವು ಹಾಕೋದು ನಾವು. ಈಗ ಮಾಡಿದ್ರೆ ಮಾಲ್ಪುವಾ ರೆಡಿ. ಈಗ ನಾನು ಅಷ್ಟನ್ನು ಮಾಡ್ಕೊತೀನಿ. ಈಗ ಅಷ್ಟು ಆಯ್ತು ನೋಡಿ ಫ್ರೆಂಡ್ಸ್. ಕುಷ್ಮಾಂಡ ದೇವಿ ಅಮ್ಮನವರಿಗೆ ಇಷ್ಟವಾದ ಮಾಲ್ಪುವಾ ನೋಡಿ. ಚಿಕ್ಕ ಚಿಕ್ಕಗೆ ಮಾಡಿದ್ದೀನಿ ಸಾಕು. ಇದು ನಿನ್ನ ನೈವೇದ್ಯಕ್ಕೆ ಇಡಕ್ಕಿಂತ ಚೆನ್ನಾಗೇ ಇರುತ್ತೆ ನೋಡಿ. ಇದೇ ನೈವೇದ್ಯ ನಾಳೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.